ಇವತ್ತು ಎರಡು ಉದ್ದೇಶಗಳನ್ನ ಇಟ್ಕೊಂಡು ಇವತ್ತು ಮೈಸೂರಿಗೆ ನಾನು ಭೇಟಿ ಕೊಡುವಂಥದ್ದು. ಕುಟುಂಬ ಸಮೇತರಾಗಿ ನಾನು, ನನ್ನ ಮಗ, ನನ್ನ ಸೊಸೆ, ನಮ್ಮ ತಾಯಿ, ನನ್ನ ಹೆಂಡತಿ ಎಲ್ಲ, ನಮ್ಮ ನಮ್ಮ ಬೀಗರು ಎಲ್ಲ ಬಂದಿದ್ದೀವಿ. ಒಂದು ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿಗೆ ಒಂದು ದರ್ಶನ ಮಾಡಬೇಕಾಯ್ತು. ಮತ್ತು ನಂಜನಗೂಡು ದೇವರಿಗೆ ಒಂದು ನಮಸ್ಕಾರ ಮಾಡಬೇಕಾಯ್ತು. ಎರಡು ಕಾರ್ಯಕ್ರಮಗಳ ಜೊತೆಗೆ ಮೈಸೂರಿನ ಅಭಿವೃದ್ಧಿಗಳ ಬಗ್ಗೆ ಸ್ವಲ್ಪ ಸಮಾಲೋಚನೆ ಮಾಡೋದಿತ್ತು. ಮೈಸೂರು ಡೆಪ್ಟಿ ಕಮಿಷನರು ಮತ್ತು ನಮ್ಮ ಮೈಸೂರು ಕಾರ್ಪೊರೇಷನ್ ಕಮಿಷನರ್, ಈಗ ಮುಡಾ ಕಮಿಷನರ್ ಸಹ ಅವರೇನೆ. ಮೈಸೂರಲ್ಲಿ ಹಲವಾರು ಯೋಜನೆಗಳನ್ನ ಕೈಗೆತ್ಕೋಬೇಕು ಅಂತೇಳಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನನಗೆ ಸೂಚನೆ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಸೂಚನೆ ಪ್ರಕಾರ ಈ ಮಿಸ್ಸಿಂಗ್ ಲಿಂಕ್ಸ್ ಇದೆಯಲ್ಲ, ಯು ಜಿ ಡಿ ವರ್ಕ್ಸ್, ಅದಕ್ಕೆ ಸುಮಾರು ಏಳ್ನೂರೈವತ್ತು ಕೋಟಿ ರೂಪಾಯಿಗಳ ಡಿ ಪಿ ಆರ್ ಮತ್ತು ಎರಡು ಕೆರೆಗಳು ಇದೆ. ಆ ಎರಡು ಕೆರೆಗಳಿಗೆ ಸುಮಾರು ರಿಜುವಿನೇಟ್ ಮಾಡಲಿಕ್ಕೆ ನೂರು ಕೋಟಿ ರೂಪಾಯಿ, ಮತ್ತು ಇನ್ನೊಂದು ಆ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ಅಂತ ಇದೆ, ಮತ್ತು ಹಳೇದೊಂದು ದೇವರಾಜ್ ಮಾರ್ಕೆಟ್, ಅವು ಎರಡನ್ನೂ ಒಡೆದಾಕಿ ಹೊಸ್ದಾಗಿ ಕಟ್ಟಲಿಕ್ಕೆ ನೂರು ಕೋಟಿ, ಮತ್ತು ಇಡೀ ಮೈಸೂರು ನಗರಾದ್ಯಂತ ಸುಮಾರು ಐವತ್ತೈದು ಕಿಲೋಮೀಟರ್ಗಳ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ವೈಟ್ ಟಾಪಿಂಗ್ ಕೆಲಸ. ಅದ್ರ ಜೊತೆಗೆ ಮೈಸೂರಿಗೆ ವಿಶೇಷವಾಗಿ ರಿಂಗ್ ರಸ್ತೆ ರಿಂಗ್ ರಸ್ತೆ ಡಿ ಪಿ ಆರ್ ಸಹ ಮಾಡಲಿಕ್ಕೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ. ನಾಳೆ ನಾಡಿದ್ದು ಅದು ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡರ್ ಕರೀತಾರೆ, ಅದು ಸ್ವಲ್ಪ ಸಮಯ ತಗೋತದೆ. ಆದರೆ ಈ ನಾಲ್ಕು ಕೆಲಸ ಇದೆಯಲ್ಲ, ಈ ಯು ಜಿ ಡಿ ಮತ್ತು ಈ ಮಾರ್ಕೆಟ್ ಹೊಡೆದಾಕುವಂಥದ್ದು, ಹೊಸ್ದಾಗಿ ಕಟ್ಟುವಂಥದ್ದು, ಮತ್ತು ಕೆರೆಗಳು ಇದು ಮಾಡುವಂಥದ್ದು, ಮತ್ತು ಈ ವೈಟ್ ಟಾಪಿಂಗ್ ಕೆಲಸ ಪ್ರಿಯಾರಿಟಿಯಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳುಗಳಲ್ಲಿ ಟೆಂಡರ್ ಕರೆದು ಈ ಕಾಮಗಾರಿಗಳನ್ನು ಕೈಗೆತ್ಕೊತೀವಿ. ಒಂದು ಸರ್ತಿ ವೈಟ್ ಟಾಪಿಂಗ್ ಮಾಡಿದ್ರೆ ಬೆಂಗಳೂರು ಥರನೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಯಾವುದೇ ರಸ್ತೆಗಳನ್ನು ಅಗೆಯುವಂತಹ ಸಂದರ್ಭ ಬರೋದಿಲ್ಲ. ಆದ್ದರಿಂದ ಇಂಥ ಮಹತ್ವವಾದ ಕೆಲಸವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಈ ಕೆಲಸಗಳನ್ನ ಕೈಗೆತ್ಕೊತಾ ಇದ್ದೀನಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.